ಬಂಜೆತನ ನಿವಾರಣೆಗೆ ಕ್ರಮ, ಮಕ್ಕಳಾಗದ ದಂಪತಿಗೆ ಮಲ್ಲಿಕಾರ್ಜುನ ನಾರಗೋಡ ಆಸ್ಪತ್ರೆಯಲ್ಲಿ ಉನ್ನತ ಮಟ್ಟದ ಚಿಕಿತ್ಸೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ಮಲ್ಲಿಕಾರ್ಜುನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಉಚಿತ ಬಂಜೆತನ ಸಮಾಲೋಚನೆ ಸಭೆಯನ್ನ ಸ್ತ್ರೀರೋಗ ತಜ್ಞರಾದ ಗಿರಿಜಾ ನಾರಗೊಂಡ ಹಾಗೂ ಗಿರೀಶ್ ನಾರಗೊಂಡ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಹಾರುಗೇರಿ ಪಟ್ಟಣದ ಮಲ್ಲಿಕಾರ್ಜುನ್ ಮಲ್ಟಿ ಸ್ಪೆಷಲಿಸ್ಟ್ ನಾರಗೊಂಡ ಆಸ್ಪತ್ರೆಯಲ್ಲಿ ಕೊಲ್ಲಾಪುರದ ನುರಿತ ತಜ್ಞರಾದ ಇಂದ್ರನೀಲ್ ಜಾಧವ್ ಇವರ ಸಹಯೋಗದೊಂದಿಗೆ ಉನ್ನತ ಮಟ್ಟದ ಚಿಕಿತ್ಸೆ ನೀಡುವ ಸಂಬಂಧ ಯೋಜನೆ ರೂಪಿಸಲಾಗ್ತಾ ಇದೆ ಎಂದು ವೈದ್ಯಾಧಿಕಾರಿ ಸ್ತ್ರೀರೋಗ ತಜ್ಞ ಇಂದ್ರನಿಲ್ಲ ಜಾಧವ್ ಹೇಳಿದ್ದಾರೆ. ಇತ್ತೀಚಿನ ದಿನದಲ್ಲಿ ಕೆಲ ಪಾಲಕರು ಕೃತಕ ಶಿಶು ಪಡೆಯಲು ಮುಂದಾಗ್ತಾ ಇದ್ದಾರೆ. ಆದರೆ ಅದಕ್ಕೂ ಮುಂಚೆ ಮಕ್ಕಳಾಗದಿರುವುದೇಕೆ, ಕಾರಣವೇನು, ಇದರಲ್ಲಿ ಮಹಿಳೆ ಮತ್ತು ಪುರುಷರ ಪಾತ್ರವೇನು ಎಂಬ ಸಂಕ್ಷಿಪ್ತ ಮಾಹಿತಿ ಪ್ರತಿಯೊಬ್ಬರಿಗೂ ಇರಬೇಕು ಎಂದು ಗಿರಿಜ ನಾರಗೊಂಡ ಸಲಹೆ ಕೊಟ್ಟಿದ್ದಾರೆ. ಚಿಕ್ಕ ಮಕ್ಕಳ ವೈದ್ಯರಾದ ಡಾಕ್ಟರ್ ಗಿರೀಶ್ ನಾರಗೊಂಡ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಒಂದೊಂದು ಕುಟುಂಬದಲ್ಲಿ ಒಂದೊಂದು ತೊಂದರೆ ಇರ್ತಾವೆ. ಅತ್ತೆ ಮಾವ ಕಾಟ, ಪ್ರತಿಯೊಬ್ಬರ ಕಾಟ, ಮದುವೆ ಮಾಡಿ ಕೊಟ್ಕೊಳ್ಳಿ ಮಕ್ಕಳಾಗಿಲ್ಲ, ಹತ್ತು ವರ್ಷ ಆಗಿಲ್ಲ, ಐದು ವರ್ಷ ಆಗಿಲ್ಲ, ಎಷ್ಟೋ ತೊಂದರೆಗಳಿರ್ತಾವೆ. ಯಾಕಂದ್ರೆ ಆ ತೊಂದರೆಗಳಾದ್ರೆ ಭಾಳಷ್ಟು ಪೇಷಂಟ್ ಏನು ಮಾಡ್ತಾವೆ ಗೊತ್ತಿರಂಗಿಲ್ಲ, ಇಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ಬೇಕು. ಭಾಳಷ್ಟು ಜನ ದೇವರ ಕೇಳ್ತಿರ್ತಾರೆ, ಆ ದೇವ್ರ ಮಕ್ಕಳು ಕೊಟ್ಟಾನೋ ಈ ದೇವ್ರ ಮಕ್ಕಳು ಕೊಟ್ಟಾನೋ, ಎಷ್ಟೋ ಎಷ್ಟೋ ಕೇಳಿ ಲಾಸ್ಟಿಗೆ ಒಂದು ಡಾಕ್ಟರ್ ಬರ್ತಾರೆ. ಆ ಡಾಕ್ಟರ್ ಕಡೆ ಸಮಾಧಾನ ಆಗೋದಿಲ್ಲ, ಮತ್ತೊಂದು ಡಾಕ್ಟರ್ ಕಡೆ ಹೋಗ್ತಾರೆ. ಹಿಂಗೆ ಹತ್ತತ್ತು ಡಾಕ್ಟರ್ ಚೇಂಜ್ ಮಾಡಿ ಅವರ ಗಳಿಸಿರುವಂಥ ರೊಕ್ಕವನ್ನು ಹಾಸ್ಪಿಟಲ್ ಕೊಡುವಂಥ ಪರಿಸ್ಥಿತಿ ಐತಿ. ಅಂತ ತೊಂದರೆಯನ್ನು ಒಂದೇ ಕಡೆ ತಗೊಂಡು ಟ್ರೀಟ್ಮೆಂಟ್ ತಗೊಂಡ್ರಂದ್ರೆ ಅವ್ರಿಗೆ ಒಳ್ಳೇದಾಕತಿ. ಭಾಳಷ್ಟು ಚೇಂಜ್ ಮಾಡಿದ್ರೆ, ಯಾಕಂದ್ರೆ ಇದು ಬಂಜೆತನ ನಿವಾರಣೆ ಅಂದ್ರೆ ಒಂದ್ಸಲ ತೋರಿಸಿ ಅಥವಾ ಒಂದು ದಿವಸನಾಗ ಮಕ್ಕಳಾಗುವಂಥದ್ದಲ್ಲ. ಅವ್ರು ಸಾಕಷ್ಟು ತೊಂದರೆಗಳಿರ್ತಾವೆ, ಬಿ ಪಿ ಆಗಲಿ, ಹಾರ್ಮೋನ್ಸ್ ಪ್ರಾಬ್ಲಮ್ ಆಗಲಿ, ಸಾಕಷ್ಟು ತಪಾಸ್ ಮಾಡಿ ಮಾಡಿ ಅದನ್ನೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಒಳ್ಳೇದಾಗ್ಬೇಕಾದ್ರೆ ಆರು ತಿಂಗಳಾಗ್ಬೋದು, ಒಂದು ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು. ಅದನ್ನ ನಾವು ಟೈಮ್ ತಗೊಳ್ಳುವಂತ, ಯಾಕಂದ್ರೆ ಬಂದು ತೋರಿಸ್ಕೊಳ್ಳಿ ನನ್ನ ಮಕ್ಕಳಾಗಿಲ್ಲ ಮತ್ತೊಬ್ಬ ಡಾಕ್ಟರ್ ಹೋಗೋದು, ಇಲ್ಲಿ ಮಕ್ಕಳಾಗಿಲ್ಲ ಮತ್ತೊಬ್ಬ ಡಾಕ್ಟರ್ ಕಡೆ ಹೋಗೋದು ಅಂತ ಮನಸ್ಥಿತಿಯನ್ನು ನಾವು ತೆಗೆದ ಒಂದು ಗಟ್ಟಿ ನಿರ್ಧಾರ ಮಾಡೋದು, ಆ ಡಾಕ್ಟರ್ ಮೇಲೆ ವಿಶ್ವಾಸ ಇಡೋದು, ಅವ್ರನ್ನ ಕೇಳೋದು. ಯಾಕೆ ಒಂದ್ ಕಡೆ ನಿರ್ಧಾರ ಇಟ್ಟರೆ ಯಾವಾಗಲೇ ಅದು ಒಳ್ಳೇದಾಗಿ ಆಕೈತಿ. ಆಗ ನಾವು ಅಂತ ದೃಢ ನಂಬಿಕೆ ಇಟ್ಟುಕೊಂಡು ಒಂದೇ ಕಡೆ ತಗೊಂಡಿವಿ ಅಂದ್ರೆ ಆಗೋ ಸಂದರ್ಭ ಇಲ್ಲ. ಕೆಲವೊಂದು ಅವರ ಗಂಡನಲ್ಲಿ ಪ್ರಾಬ್ಲಮ್ ಆಗಲಿ ಅಥವಾ ಹೆಂಡತಿಯಲ್ಲಿ ಪ್ರಾಬ್ಲಮ್, ಭಾಳಷ್ಟು ಪ್ರಾಬ್ಲಮ್ ಇರ್ತಾವ, ಒಂದೇ ನಮ್ಗೆ ಇರಂಗಿಲ್ಲ. ಕೆಲವೊಂದು ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಹೇಳಕ್ ಬರ್ತೈತಿ. ಅಂತ ಆಗಲಿಲ್ಲ ಅಂದ್ರೂ ಸಹಿತ ಮತ್ತೆ ಅದಕ್ಕೊಂದು ಟ್ರೀಟ್ಮೆಂಟ್ ಐತಿ. ಇಬ್ಬರಿಗೆ ಮಕ್ಕಳಾಗಲಿಲ್ಲ ಅಂದ್ರೆ ಮತ್ತೂ ಟ್ರೀಟ್ಮೆಂಟ್ ಕೊಡುವಂತ ಸಾಕಷ್ಟು ಹಾದಿಗಳದಾವೆ ಅಂತ ಅವ್ರು ಡಾಕ್ಟರ್ ಹೇಳ್ತಿರ್ತಾರ, ಅವ್ರು ಮುಂದೆ ಮಾಡ್ತಾರ. ಅದಕ್ಕೆ ಅಂತ ಸದುಪಯೋಗನ ಎಲ್ಲರೂ ಪಡೆದುಕೊಂಡು ಸಮಾಜದಲ್ಲಿ ಒಳ್ಳೆಯ ಟ್ರೀಟ್ಮೆಂಟ್ ತಗೊಂಡು ಹೋಗ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೆ ನಮಸ್ಕಾರಗಳು.
ಗೆ ಒಂದು ಫ್ರೀ ಕ್ಯಾಂಪನ್ನು ಅಳವಡಿಸಿದ್ದೇವೆ. ಆ, ಎಲ್ಲರೂ ಹಾರುಗೇರಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಸದಸ್ಯರು ಆ, ನಮ್ಮಲ್ಲಿ ಕ್ಯಾಂಪಿಗೆ ಬಂದಿದ್ದಾರೆ. ಇದನ್ನ ಯಾಕೆ ಇಟ್ಟೀವಿ ಅಂದ್ರೆ, ಇಲ್ಲಿ ಎಷ್ಟೋ ಜನ ಆ, ಮಿರಜ್ ಅಥವಾ ಸಾಂಗ್ಲಿ, ಬೆಳಗಾವ್, ಕೊಲ್ಲಾಪುರ್ ಹೋಗಿ.
ಈ ಸಂದರ್ಭದಲ್ಲಿ ಎಲುಬು ಕೀಲು ತಜ್ಞರಾದ ಡಾಕ್ಟರ್ ಮೃತ್ಯುಂಜಯ ನಾರಗೊಂಡ, ಹೃದಯ ರೋಗ ಹಾಗೂ ಮಧುಮೇಹ ತಜ್ಞರಾದ ಡಾಕ್ಟರ್ ಎ ವಿಶ್ವನಾಥ್ ನಾರಗೊಂಡ ಹಾಗೂ ನಾರಗೊಂಡ ಕುಟುಂಬಸ್ಥರು, ಆಸ್ಪತ್ರೆಯ ಸಿಬ್ಬಂದಿ, ಆಸ್ಪತ್ರೆಗೆ ಆಗಮಿಸಿದ ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಟ್ರೀಟ್ಮೆಂಟ್ ಬೇಕಾಗಬಹುದು ಅಂಥವ್ರಿಗೆಲ್ಲರಿಗೂ ನಾವು ಇವತ್ತು ಕಡಿಮೆ ದರದಲ್ಲಿ ಈ ಉಚಿತ ಚಿಕಿತ್ಸೆಯನ್ನು ನೀಡಕತ್ತೀವಿ. ಅದರಿಂದಾಗಿ ಎಲ್ಲರೂ ಬಂದು ಈ ಶಿಬಿರವನ್ನು ಆ, ಶಿಬಿರದಲ್ಲಿ ಪಾಲ್ಗೊಂಡು ಈ ಶಿಬಿರವನ್ನು ಚೆನ್ನಾಗಿ ನಡೆಸ್ಕೊಡಕತ್ತಾರ. ಅದಕ್ಕೆ ನೀವೆಲ್ಲರೂ ಬಂದು ನಮಗೆ ಸಹಯೋಗ ಮಾಡಿರಿ. ಧನ್ಯವಾದಗಳು.
ಮೇಡಮ್, ಈಗ ನಿಮ್ಮ ಶಿಬಿರದಲ್ಲಿ ಈಗ ಭಾಳ ದೂರಿಂದ ಜನರು ಬರ್ತಾಯಿದಾರೆ.
ಹಾಂ ರೀ, ಹಾಂ ರೀ.
ಅವ್ರಿಗೇನಾದರೂ ನೀವು ಫ್ರೀ ಕ್ಯಾಂಪದು ಹಾಕೋತಿದ್ರ, ಚೆಕಿಂಗ್ ಅದು?
ಹಾಂ ರೀ. ಈಗ ಈ ಶಿಬಿರದೊಳಗೆ ಫಸ್ಟ್ ಟ್ರೀಟ್ಮೆಂಟ್ ಅಂತೂ ಫ್ರೀಯಾಗಿ ಕೊಡಕತ್ತೀವಿ ರೀ ಫಸ್ಟ್. ಆಮೇಲೆ ಅಲ್ಟ್ರಾಸೋನೋಗ್ರಫಿ ಸ್ಕ್ಯಾನಿಂಗ್ ಅಂತ ಏನು ಕರಿತೀವಿ, ಹೊರಗಡೆ ಎಲ್ಲ ತ ಒಂದು ಸಾವಿರ ಹದಿನೈದು ನೂರು ರೂಪಾಯಿ ಚಾರ್ಜ್ ಆಕೈತಿ, ಅದನ್ನಂತೂ ಫುಲ್ ಫ್ರೀ ಮಾಡಕತ್ತೀವಿ ರೀ. ಆಮೇಲೆ ಹಾರ್ಮೋನ್ ಅನಾಲಿಸಿಸ್ ಅಂತ ಕರಿತೀವಿ ರೀ, A M H, T S H, prolactin ಅಂತ ಇವೆಲ್ಲ ಹಾರ್ಮೋನ್ಸ್ ರೀ. ಇವೆಲ್ಲ ಇನ್ಫರ್ಟಿಲಿಟಿ ಕಾಸ್ ಮಾಡುವಂಥ ಹಾರ್ಮೋನ್ಸ್ನ ಕಡಿಮೆ ದರದಲ್ಲಿ sixty to seventy percent discount ಕೊಟ್ಟು, ಅಲ್ಲೇನು ಲ್ಯಾಬಿದ ಏನು ಚಾರ್ಜಸ್ ಐತಿ ಅದಷ್ಟೇ ಕೊಟ್ಟು ನಾವು ಅವ್ರಿಗೆ ಇವತ್ತು ಕಡಿಮೆ ದರದಲ್ಲಿ ಹಾರ್ಮೋನ್ ಟೆಸ್ಟ್ ಮಾಡಿಸ್ಕೊಡಕತ್ತೀವಿ ರೀ. ಇದು ಎಲ್ಲೂ ಆಗೋದಿಲ್ಲ. ನೀವು ಬೇಕಂದ್ರೆ ಹೋಗಿ ಕೇಳ್ರಿ, ಆ, ಬೇರೆ ಕಡೆ ಎಲ್ಲ ಹಾರ್ಮೋನ್ ಅನಾಲಿಸಿಸ್ ಎಲ್ಲ ಮೂರು ಸಾವಿರ, ಮೂರುವರೆ ಸಾವಿರ ಚಾರ್ಜಸ್ ಆಕೈತಿ. ಜಸ್ಟ್ ಒಂದು thousand to thousand two hundred range ಒಳಗೆ ಮಾಡ್ಕೊಡಕತ್ತೀವಿ ರೀ. ಅದರಿಂದ ಪೇಷಂಟ್ಸ್ಗೂ ಹೆಲ್ಪ್ ಆಗುತ್ತೆ. ಆಮೇಲೆ ಅದ್ರ ರಿಪೋರ್ಟ್ ಜನ್ರೇಟ್ ಮಾಡಕ್ಕೆ ಮತ್ತೆ ಕೊಲ್ಲಾಪುರಕ್ಕೆ ಹೋಗೋದು, ಸೋಲಾಪುರಕ್ಕೆ ಹೋಗೋದು ಅದೆಲ್ಲ ಕಡಿಮೆ ಆಕೈತಿ. ಆಮೇಲೆ I V F ಅನ್ನೋದು ಒಂದು ಟ್ರೀಟ್ಮೆಂಟ್ ರೀ, ಇನ್ವಿಟ್ರೋ ಫರ್ಟಿಲೈಸೇಷನ್ ಅಂತಂದು ಕರಿತೀವಿ ರೀ. ಅದನ್ನೇನಂದ್ರೆ ಆ, ಆ, ಭ್ರೂಣವನ್ನು ಹೊರಗಡೆ ತಯಾರು ಮಾಡಿ ನಮ್ಮ ನಮ್ಮ ಆ, ಗರ್ಭಾಶಯದಲ್ಲಿ ಬಿಡ್ತಾರೆ. ಆ ಟ್ರೀಟ್ಮೆಂಟ್ ಅಷ್ಟೇ ಅಲ್ಲಿ ಹೋಗಲಿ, ಉಳ್ಕಾದೆಲ್ಲ ಬೇಸಿಕ್ ಟ್ರೀಟ್ಮೆಂಟಿಂದ ಏನೇನು ಆಕೈತಿ ಅದೆಲ್ಲ ಇಲ್ಲೇ ಆಗಲಿ ಅನ್ನೋದು ಒಂದೇ ವಿಚಾರದಿಂದ ಇದನ್ನ ಹಮ್ಮಿಕೊಂಡಿವ್ರಿ. ಆಮೇಲೆ ಮುಂದಿನ ದಿನಮಾನದಲ್ಲಿ ಅದನ್ನು ಇಲ್ಲೇ ಮಾಡೋದು ವಿಚಾರ ಐತಿ. ಸೊ ಪೇಷಂಟ್ಸಿಗೆ ಬೇರೆ ಊರಿಗೆ ಹೋಗಿ ಅಥವಾ ಭಾಷಾ ಪ್ರಾಬ್ಲಮ್ ಆಗೋದು ಅದೆಲ್ಲ ಬೇಡ ಅನ್ನೋದು ಒಂದೇ ರೀಸನ್ಲೇ ಇಲ್ಲಿ ಮಾಡಾಕತ್ತೀವಿ. ಅದರಿಂದ ಅವ್ರಿಗೂ ಹೆಲ್ಪ್ ಆಗ್ತೈತಿ, ಆಮೇಲೆ ಹೋಗೋದು ಅದೆಲ್ಲಾನು ಕಡಿಮೆ ಆಗ್ತೈತಿ.
ಓಕೆ, ತಮ್ಮ ಹೆಸರು?
ನಿಮ್ಮ ಹೆಸರು?
ಡಾಕ್ಟರ್ ಗಿರಿಜಾ ಮೃತ್ಯುಂಜಯ ನಾರ್ಗೋಡ್.
ಸರಿ, ಓಕೆ.